Hello everyone, welcome to Anushruthi Art Zone. Friends, ಹಣ್ಣುಗಳು ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವಾ? ಇಲ್ಲಿ ನೋಡಿ, ನಾನು ಚೆರ್ರಿ ಹಣ್ಣುಗಳನ್ನು ತಂದಿದ್ದೀನಿ. ಇದೇ ರೀತಿ ಸ್ಟ್ರಾಬೆರಿ ಆಗಿರಬಹುದು, ದ್ರಾಕ್ಷಿ ಆಗಿರಬಹುದು, ನೇರಳೆ ಹಣ್ಣು, ಯಾವುದೇ ಹಣ್ಣುಗಳಾಗಿದ್ದರೂ ಕೂಡ ಅವುಗಳಿಗೆ ತುಂಬಾ ಕೀಟನಾಶಕ ಸಿಂಪಡಿಸಿರ್ತಾರೆ ಅಲ್ವಾ? ಹಾಗಾಗಿ ತಿನ್ನೋದಕ್ಕೆ ಮುಂಚೆ ಹಣ್ಣುಗಳನ್ನು ಚೆನ್ನಾಗಿ ತೊಳಿಬೇಕಾಗತ್ತೆ. ಕೇವಲ ನೀರಿನಿಂದ ತೊಳೆಯೋದ್ರಿಂದ ಪೂರ್ತಿಯಾಗಿ ಕೀಟನಾಶಕಗಳನ್ನು ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನೋಡಿ, ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದರಲ್ಲಿ ಒಂದು ಚಮಚ ಉಪ್ಪನ್ನು ಹಾಕಿ, ಹಾಗೆಯೇ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾವನ್ನು ಹಾಕಬೇಕು. ಇದೆರಡೂ ಹಾಕಿದ ನಂತರ ನೀರನ್ನು ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದ್ರ ಒಳಗಡೆಗೆ ನಾನೀಗ ಹಣ್ಣುಗಳನ್ನು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಬೇಕಿಂಗ್ ಸೋಡಾ ಮಿಕ್ಸ್ ಆಗಿರುವಂತಹ ನೀರಿನಲ್ಲಿ ಹಣ್ಣುಗಳನ್ನು ಚೆನ್ನಾಗಿ ತಿಕ್ಕಿ ತೊಳಿಬೇಕು. 2ರಿಂದ 3 ನಿಮಿಷದವರೆಗೂ ಹೀಗೇ ತೊಳಿಬೇಕಾಗತ್ತೆ. ಹಾಗಂತ ತುಂಬ ಹೊತ್ತು ಈ ತರಹ ನೀರಿನಲ್ಲಿ ಹಣ್ಣುಗಳನ್ನು ಬಿಟ್ಟು ಬಿಡಬಾರ್ದು. ಯಾಕೆಂದರೆ ಕೆಲವು ಹಣ್ಣುಗಳು ನೀರಿನಲ್ಲಿ ನೆನೆದ ನಂತರ ಮೆತ್ತಗಾಗಿಬಿಡುತ್ತೆ. ಹಾಗಾಗಿ ನೋಡಿ, 2ರಿಂದ 3 ನಿಮಿಷ ತೊಳೆದ ನಂತರ ಈ ನೀರನ್ನು ಚೆಲ್ಲಿಬಿಟ್ಟು ಮತ್ತೆ ಒಳ್ಳೆ ನೀರಿನಲ್ಲಿ ಇನ್ನೊಮ್ಮೆ ಇವುಗಳನ್ನು ತೊಳಿಬೇಕಾಗತ್ತೆ. ನೋಡಿ, ಈಗ ಹಣ್ಣುಗಳು ತಿನ್ನೋದಕ್ಕೆ ರೆಡಿ ಆಯಿತು. ನೀವು ಈ ಮೆಥಡನ್ನು ದ್ರಾಕ್ಷಿ ಹಣ್ಣು, ನೇರಳೆ ಹಣ್ಣು, ಸ್ಟ್ರಾಬೆರಿ ಇವುಗಳನ್ನು ತೊಳೆಯೋದಕ್ಕೂ ಕೂಡ ಬಳಸಬಹುದು. ನೆಕ್ಸ್ಟ್ ಒಂದು ಐಡಿಯಾ ತಿಳಿಸ್ತೀನಿ ನೋಡಿ. ನಾವೆಲ್ಲರೂ ಸೊಪ್ಪನ್ನು ಬಳಸ್ತಾನೆ ಇರ್ತೀವಿ ಅಲ್ವಾ? ಅದರಲ್ಲಿ ಮೆಂತೆ ಸೊಪ್ಪು, ಪರೋಟ, ಮೆಂತೆ ಚಪಾತಿ ಇವುಗಳನ್ನು ಮಾಡೋದಕ್ಕೆ ಉಪಯೋಗಿಸ್ತಾ ಇರ್ತೀವಿ. ಅದಕ್ಕೆ ಈ ರೀತಿ ಸೊಪ್ಪನ್ನು ಬಿಡಿಸೋವಾಗ ಕೇವಲ ಎಲೆಗಳು ಬೇಕಾಗತ್ತೆ. ಸಾರಿಗೆ ಆದರೆ ಸ್ವಲ್ಪ ಕಡ್ಡಿ ಜೊತೆಗೆ ಕೂಡ ಹಾಕಬಹುದು. ಆದರೆ ಪರೋಟ ಮಾಡೋದಕ್ಕೆ ಕೇವಲ ಎಲೆಗಳನ್ನು ಬಿಡಿಸ್ಕೋಬೇಕಾಗತ್ತಲ್ವಾ? ಒಂದೊಂದೇ ಎಲೆಗಳನ್ನು ಬಿಡಿಸೋದು ಕಷ್ಟ ಆಗುತ್ತೆ ಅಂದರೆ ನೋಡಿ, ನೀವು ಈ ತರಹ ಒಂದು ಜಾಲರಿ ಸೌಟನ್ನು ತಗೊಂಡ್ಬಿಟ್ಟು ಅದರ ತೂತಿನಲ್ಲಿ ಒಂದು ಕಡ್ಡಿಯನ್ನು ಈ ತರಹ ಸಿಗಿಸ್ಕೋಬೇಕು. ಆಮೇಲೆ ಅದನ್ನು ಕೆಳಗಿನಿಂದ ಎಳ್ಕೊಂಡ್ಬಿಟ್ರೆ ಕೇವಲ ಎಲೆಗಳು ಮಾತ್ರ ಮೇಲೆ ಉಳಿಯುತ್ತೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಕಡ್ಡಿ ಎಷ್ಟು ಬೇಗ ಸಪ್ರೇಟ್ ಆಯಿತು. ಇದರಲ್ಲಿ ಕೇವಲ ಎಲೆಗಳು ಮಾತ್ರ ಉಳಿಯುತ್ತೆ.
ನೋಡಿ, ಸೊಪ್ಪಿನ ಒಂದೊಂದೇ ಎಲೆಗಳನ್ನು ಬಿಡಿಸ್ಕೋತಾ ಹೋಗೋದಕ್ಕೆ ಎಷ್ಟೊಂದು ಟೈಮ್ ಆಗುತ್ತೆ ಅಲ್ವಾ? ಅದರ ಬದಲಿಗೆ ನೀವು ಈ ತರಹ ಮಾಡ್ತಾ ಹೋದರೆ ಬೇಗನೆ ಎಲೆಗಳನ್ನು ಸಪ್ರೇಟ್ ಮಾಡ್ಕೋಬಹುದು. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಇದರಲ್ಲಿ ಕೇವಲ ಎಲೆಗಳಷ್ಟೇ ಬಂದಿದೆ, ಸ್ವಲ್ಪವೂ ಕಡ್ಡಿಯ ಭಾಗ ಬಂದಿಲ್ಲ. ಅದೇ ರೀತಿ ಇದರಲ್ಲಿ ಎಳೆಯದಂಥ ಕಡ್ಡಿ ಇದ್ದರೆ ನೀವು ಸಾರಿಗೆ ಹಾಕಬಹುದು. ನೀವು ನೆಕ್ಸ್ಟ್ ಟೈಮ್ ಮೆಂತೆ ಪರೋಟ ಮಾಡೋವಾಗ ಈ ಐಡಿಯಾನ ಫಾಲೋ ಮಾಡಿ ಬೇಗನೆ ಎಲೆಗಳನ್ನು ಬಿಡಿಸ್ಕೊಳ್ಬಹುದು. ಇನ್ನು ನೋಡಿ, ಶೇಂಗಾವನ್ನು ಹುರಿದಿರ್ತೀವಿ ಅಲ್ವಾ, ಚಟ್ನಿ ಪುಡಿ ಅಥವಾ ಚಟ್ನಿ ಇವುಗಳನ್ನು ಮಾಡೋದಕ್ಕೆ ಅಂತ. ಆಗ ಇದರ ಸಿಪ್ಪೆ ಬಿಡಿಸ್ಕೊಳ್ಳೋದು ಹೀಗೆ ಕೈಯಿಂದ ಬಿಡಿಸ್ತಾ ಹೋದರೆ ತುಂಬಾ ಸಮಯ ಹಿಡಿಯುತ್ತೆ. ಅದರ ಬದಲಿಗೆ ಒಂದು ಗುಂಡುಕಲ್ಲು ಅಥವಾ ಮಸಿಯೋ ಗುಂಡಿಂದ ಬೇಗನೆ ಬಿಡಿಸ್ಕೊಳ್ಬಹುದು. ಅದು ನಮ್ಮ ಮನೆಯಲ್ಲಿ ಇಲ್ಲ ಅನ್ನೋ ಅಂಥವರು ನೋಡಿ, ನಿಮಗಾಗಿ ಒಂದು ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಟೀಲ್ ಬಟ್ಟಲ ತಗೊಂಡ್ಬಿಟ್ಟು ಅದನ್ನು ನೀವು ಶೇಂಗಾ ಮೇಲೆ ಈ ರೀತಿ ನೋಡಿ ಮಾಡ್ತಾ ಹೋಗಬೇಕು. ಇದರಿಂದ ಹುರಿದಿರುವಂತಹ ಶೇಂಗಾ ಎರಡು ಭಾಗ ಕೂಡ ಆಗುತ್ತೆ, ಹಾಗೇನೆ ಸಿಪ್ಪೆ ಕೂಡ ಬಿಡ್ತಾ ಬರುತ್ತೆ. ಹೀಗೆ ಮಾಡೋದ್ರಿಂದ ಹುರಿದಿರುವಂತಹ ಶೇಂಗಾದ ಸಿಪ್ಪೆ ತೆಗೆಯೋದು ಬೇಗನೆ ಆಗ್ಬಿಡತ್ತೆ. ನೋಡಿ, ಶೇಂಗಾದ ಸಿಪ್ಪೆಯನ್ನು ಬಿಡಿಸ್ಕೊಂಡ ನಂತರ ಇದನ್ನು ಸಪ್ರೇಟ್ ಮಾಡಬೇಕಾಗುತ್ತಲ್ವಾ? ಒಂದು ಮರದಲ್ಲಿ ಈ ರೀತಿ ಕೇರೋದ್ರಿಂದ ಸಿಪ್ಪೆ ಹಾಗೇನೆ ಶೇಂಗಾ ಬೀಜ ಸಪ್ರೇಟ್ ಆಗುತ್ತೆ. ಆದರೆ ಈ ತರಹ ಮೊರದಲ್ಲಿ ಮಾಡೋದಕ್ಕೆ ಬರೋಲ್ಲ ಅನ್ನೋ ಅಂಥವರು ಏನು ಮಾಡಬಹುದು ನೋಡಿ, ಇಂತಹ ಒಂದು ದೊಡ್ಡದಾದ ಜಾಲರಿ ಸೌಟನ್ನು ತಗೊಂಡ್ಬಿಟ್ಟು ಅದರಲ್ಲಿ ಶೇಂಗಾವನ್ನು ಹಾಕಿ ನೋಡಿ ಹೀಗೆ ಆಡಿಸ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಶೇಂಗಾ ಮೇಲೆ ಉಳಿಯುತ್ತೆ, ಹಾಗೆಯೇ ಸಿಪ್ಪೆ ಎಲ್ಲ ಸಪ್ರೇಟಾಗಿ ಕೆಳಗೆ ಬೀಳುತ್ತೆ. ನೋಡ್ತಾ ಇದ್ದೀರಲ್ವ, ಸಿಪ್ಪೆ ಹಾಗೇನೆ ಶೇಂಗಾ ಎಷ್ಟು ಬೇಗನೆ ಸಪ್ರೇಟ್ ಆಯಿತು ಅಂತ. ಸ್ವಲ್ಪವೂ ಕೂಡ ಇದರಲ್ಲಿ ಸಿಪ್ಪೆಯ ಭಾಗ ಉಳಿಯೋದಿಲ್ಲ. ನೀವು ಈ ಐಡಿಯಾನ ಫಾಲೋ ಮಾಡಿ ನೋಡಿ. ಚಟ್ನಿ ಪುಡಿ ಮಾಡೋವಾಗ ಶೇಂಗಾ ಸಿಪ್ಪೆ ಬಿಡಿಸ್ಕೊಳ್ಳೋದು ತುಂಬಾ ಈಸಿ ಕೆಲಸ ಆಗೋಗುತ್ತೆ. ನಿಮ್ಮೆಲ್ಲರಿಗೂ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ವಿಡಿಯೋನ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.